ಗೆಜ್ಜೆ ಕಾಲ್ಗಳ ಅಂತ ಬರುತ್ತಲ್ಲ, ಅವ್ರು ಹಿಂಗೆ ನಡ್ಕೊಂಡ್ ಬರ್ತಾ ಇರ್ತಾರೆ ಸೀರೆಯಲ್ಲಿ. ಹಿಂಗೆ ನಡ್ಕೊಂಡ್ ಬಂದು 3 ಸ್ಟೆಪ್ ಬರ್ತಾ ಇದ್ದಂಗೆನೆ ಕೈನ ಹಿಂಗೆ ಇಟ್ಕೋತಾರೆ. ಕೈನ ಹಿಂಗೆ ಇಟ್ಕೊಂಡು ಅದರಲ್ಲಿ ಇದೆಲ್ಲ ಇದು ಮಾಡ್ತಾ ಇರುತ್ತೆ. ಈಗ ಇದೆಲ್ಲ ಅದರಲ್ಲೂ ಇದೆ ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ. ಅದರಲ್ಲಿ 2-3 ಸರಿ ಹಿಂಗಂದು ಸೀದಾ ಹಿಂಗೆ ಡೋರ್ ಓಪನ್ ಮಾಡ್ತಾರೆ. ಅವ್ರು ಹೀಗೇನೆ ನಡ್ಕೊಂಬಂದು ಈ ಜಾಗದಲ್ಲೇ ನೀವು ನೋಡ್ಬೋದು, ಈ ಇದು ಇದೆ ನೋಡಿ, ಆ ಗ್ರಿಲ್ಲು ಸಹ ಮ್ಯಾಚ್ ಆಗುತ್ತೆ. ಆ ಗ್ರಿಲ್ ಇದ್ದಾಗ ಇಲ್ಲಿ ನಿಂತ್ಕೊಂಡು ಅವರು ನಮಸ್ಕಾರ ಮಾಡ್ಕೋತಾರೆ. ಹಿಂಗೆ ಹಿಂಗೆ ನಮಸ್ಕಾರ ಮಾಡಿ ಹಿಂಗೆ ಕಾಪಾಡಪ್ಪ ಅಂದ್ಬಿಟ್ಟು ಹೀಗೆ ಪಾಸ್ ಆಗ್ತಾರೆ. ಹೀಗೆ ಪಾಸ್ ಆಗೋದು ನೀವು ಆ ಫ್ರೇಮಲ್ಲಿ ನೋಡ್ಬೋದು. ಹೀಗೆ ಪಾಸ್ ಆಗ್ತಾ ಇದ್ದಂಗೆ ಹೀಗೆ ಬಂದು ನೋಡಿದಾಗ ಮತ್ತೆ ಅಲ್ಲಿ anantnag ಮತ್ತು shankarnag ಏನಿರ್ತಾರೆ ಅವರು ಹಾಡನ್ನ ಹಂಗೆ ಕಂಟಿನ್ಯೂಯೇಷನ್ ಇರುತ್ತೆ ಅಲ್ಲಿ. ಇಲ್ಲಿ ಲಕ್ಷ್ಮೀ ಅಮ್ಮ ಅವರು ದೇವರಿಂದ ಇಲ್ಲಿ ಬೊಟ್ಟಿರುತ್ತೆ, ಬೊಟ್ಟೆ ಎತ್ಕೊಂಡು ತಾಳಿಗಿಟ್ಕೊಂಡು ಏನು ಮಾಡ್ತಾರೆ, ನಮಸ್ಕಾರ ಮಾಡ್ಕೋತಾ ಇರ್ತಾರೆ. ನಿಮ್ಗೆ ಈ ಫ್ರೇಮಲ್ಲಿ ಇನ್ನೊಂದು ನೋಡ್ಬೋದು, ಇದು ಇವತ್ತು ಇದೆ ನೋಡಿ. ಇದು 42 ವರ್ಷ ಆಯಿತು ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತೊಂದು ವಿಶೇಷವಾದ ಎಪಿಸೋಡ್ ಮಾಡಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರಬಹುದು, NODI SWAMI NAVIRODE HEEGE ಈ ಸಿನಿಮಾದ ಸಾಂಗ್ ಒಂದಿದೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ. ಸೊ ಈ ಸಾಂಗ್ ಶೂಟ್ ನಡೆದಿರೋದು ನಾನೀಗ ನಿಂತಿರೋ ಒಂದು ದೇವಸ್ಥಾನದಲ್ಲಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂದಿದ ತಕ್ಷಣ ನೀವೆಲ್ಲ ಅನ್ಕೋಬಹುದು ಇದು ಲಕ್ಷ್ಮೀ ದೇವಸ್ಥಾನದಲ್ಲಿ ಶೂಟ್ ಆಗಿದೆ ಅಂತ. ನೋ, ಇದು ಲಕ್ಷ್ಮೀ ದೇವಸ್ಥಾನದಲ್ಲಿ ಶೂಟ್ ಆಗಿದೆ ಅಂತ ಯಾರೆಲ್ಲ ನೀವು ಅನ್ಕೊಂಡಿದ್ರೋ, ಇದು ಲಕ್ಷ್ಮೀ ದೇವಸ್ಥಾನದಲ್ಲಿ ಶೂಟ್ ಆಗಿಲ್ಲ. ಯಾಕೆಂದ್ರೆ ಇಲ್ಲಿ ಲಕ್ಷ್ಮೀ ಬದಲಿಗೆ ನಮ್ಮ ಹನುಮಂತ ನೆಲೆಸಿರೋದು, ಆಂಜನೇಯ ನೆಲೆಸಿರೋದು, ಆಂಜನೇಯನ ದೇವಸ್ಥಾನ. ಹಾಗಾದ್ರೆ ಆ ಆಂಜನೇಯ ದೇವಸ್ಥಾನ ಯಾವುದು ಎಲ್ಲ ಹೇಳ್ತಾ ಹೋಗ್ತೀನಿ. ಮತ್ತೆ ಆ ಶೂಟ್ ಆಗಿದೆ ಅನ್ನಲ್ಲ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಾಂಗು, ಅದೆಲ್ಲ ಯಾವ್ಯಾವ ಸೀನು ಹೇಗೆ ಮ್ಯಾಚ್ ಆಗುತ್ತೆ. ಹಾಗೆ ಇಂಟ್ರೆಸ್ಟಿಂಗ್ ಹೆಂಗ್ ಗೊತ್ತಾ, ನಾನು ಇವಾಗ ಒಂದು ಹಾಕ್ತೀನಿ ನೋಡಿ ಸ್ಕ್ರೀನ್ ಶಾಟು. ಇಲ್ಲೊಬ್ಬ ಹುಡುಗ ಲಕ್ಷ್ಮೀ ಅಮ್ಮ ಅವ್ರಿಗೆ ಆರತಿ ಕೊಡ್ತಾನಲ್ವಾ, ಆ ಪೂಜಾರಿ ಈಗಲೂ ಆ ದೇವಸ್ಥಾನದಲ್ಲಿದ್ದಾರೆ. ಆ ಪೂಜಾರಿನ ನಾನು ಮಾತಾಡಿಸ್ತೀನಿ. ಸೊ ಮತ್ತೆ ಯಾಕೆ ತಡ, ಬನ್ನಿ ನಾವು ಈ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸೊ ಇಲ್ಲಿ ನೋಡಿ, ಈ ಗರುಡಗಂಬ ಇದೆಯಲ್ಲ, ಈ ಗರುಡಗಂಬ ಮೊದಲು ಇರಲಿಲ್ಲ. 42 ವರ್ಷದ ಹಿಂದೆ ಈ ಜಾಗದಲ್ಲಿ ಏನಿತ್ತು ಗೊತ್ತಾ, ನಾನು ಆವಾಗಲೇ ಹೇಳ್ದಾಗೆ anantnag ಮತ್ತು ಯಾರು ನಮ್ಮ shankarnag ಅವರು, ಈ shankarnag ಅವರು ತಬಲಾ ಬಾರಿಸ್ತಾ ಇದ್ರೆ ಮಧ್ಯದಲ್ಲಿ anantnag ಅವರು ಇರ್ತಾರಲ್ಲ, ಅವರು ಹಾಡಾಡೋದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಇದೇ ಹಾಡು. ಇಲ್ಲಿ ನೋಡ್ಬೋದು, ಇಲ್ಲಿ ಝೂಮ್ ಹೋದ್ರೆ ನಿಮ್ಗೆ ಇನ್ನೊಂದು ಕಾಣುತ್ತೆ. ಇಲ್ಲಿ ಬಿಲ್ಡಿಂಗ್ ಏನಿದೆ, ಈ ಚೌಟ್ರಿ ಇರೋದಿಲ್ಲ ಮೊದಲು, ಇದು ಚೌಟ್ರಿಯಾಗಿ ಇವಾಗ ಕಟ್ಸಿದ್ದಾರೆ. ಬಟ್ ಇಲ್ಲಿ ನೋಡ್ಬೋದು, ಈ ನವಗ್ರಹ ಇದೆಯಲ್ಲ, ಈ ದೇವಸ್ಥಾನ ಇರುತ್ತೆ, ಇಲ್ಲೇ ಇರುತ್ತೆ. ಇಲ್ಲಿ ಕುತ್ಕೊಂಡು ಹಾಡಾಡ್ತಾ ಇದ್ರೆ ಬ್ಯಾಕ್ ಡ್ರಾಪಲ್ಲಿ ಹೀಗಿರುತ್ತೆ. ಹಿಂಗೆ ಹೋಗ್ದಾಗೆ ಝೂಮ್ ಆಗಿದಾಗ ಹೀಗೆ ಹೋಗುತ್ತೆ. ಬಟ್ ಹಿಂದೆಗಡೆ ನೀವು ನೋಡ್ಬೋದು, ಅಲ್ಲಿ ಹಳ್ಳಿ ಮರ ಇದೆ ನೋಡಿ, ನಾಗರಿಕಲ್ಲು ಇದೆಲ್ಲ ಇದೆಯಲ್ಲ, ಅದೆಲ್ಲ ಕಾಣಿಸುತ್ತೆ ಬ್ಯಾಕ್ ಡ್ರಾಪಲ್ಲಿ. ಬಟ್ ಅಷ್ಟು ಕ್ಲಾರಿಟಿ ಇಲ್ಲ, ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ. ಇದೇ ಫ್ರೇಮಲ್ಲಿ ಇರುತ್ತೆ. ಮೊದಲು ಸ್ಟೇಜ್ ಹಾಕೋದು ಇಲ್ಲೇ ಇದೆ ಇದರಲ್ಲಿ. ಆಮೇಲೆ ಇನ್ನೊಂದು ಫ್ರೇಮಲ್ಲಿ ನೋಡ್ಬೋದು ನೀವು, ಈ ಕಡೆಯಿಂದ ಬರುತ್ತೆ ಇನ್ನೊಂದು ಫ್ರೇಮು. ಈ ಕಡೆ ಫ್ರೇಮಲ್ಲಿ ನೀವು ನೋಡ್ಬೋದು ಗೇಟ್ ಇವತ್ತಿಗೂ ಹಾಗೆ ಇದೆ. ಆ ಗೇಟ್ ಇವತ್ತಿಗೂ ಹಾಗೆ ಇದೆ. ಹಾಗೇನೆ ಆ ಪಿಲ್ಲರ್ಗಳು ನೋಡಿ, ಆ ಪಿಲ್ಲರ್ದು ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಆ ಪಿಲ್ಲರ್ದು ಈ ಬಾರ್ಡ್ರುಗಳು ಇದೆಯಲ್ಲ, ಈ ಬಾರ್ಡ್ರುಗಳು ಇವತ್ತಿಗೂ ಹಾಗೆ ಇದೆ. ಸೊ ಆ ಗೇಟು ಅಷ್ಟೇ, ಆಮೇಲೆ ಆ ಗ್ರಿಲ್ಗಳಷ್ಟೇ ಇಲ್ಲೇ ಕೂತ್ಕೊಂಡು ಇದು ಮಾಡ್ತಾ ಇರ್ತಾರೆ. ಈ ಶಾರ್ಟ್ನ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಹೀಗೆ ಬಂದರೆ ಒಂದು ಫ್ರೇಮಲ್ಲಿ ಹೀಗೆ ನೋಡಿ, ಪಿಲ್ಲರು ಇದೆಲ್ಲ ಅವಾಗಲೂ ಹಾಗೆ ಇತ್ತು. ಇಲ್ಲಿ anantnag ಅವ್ರು ಕೂತ್ಕೊಂಡು ಹಾಡಾಡ್ತಾ ಇರ್ತಾರೆ. ಆದರೆ ನಿಮಗೆ ಇಲ್ಲೊಂದು ನೋಡ್ಬೋದು ನೀವು, ಈ ಜಾಗದಲ್ಲಿ ಒಂದು ತುಳಸಿ ಕಟ್ಟೆ ಇರುತ್ತೆ. ಆ ತುಳಸಿ ಕಟ್ಟೆ ಎಲ್ಲಿ ಅಂತ ನೀವು ಕೇಳ್ಬೋದು. ಆ ತುಳಸಿ ಕಟ್ಟೆ ಇವಾಗಲೂ ಇದೆ, ಆದರೆ ಆ ಜಾಗನ ಶಿಫ್ಟ್ ಮಾಡಿದ್ದಾರೆ. ಅದೆಲ್ಲಿದೆ ಗೊತ್ತಾ? ಇಲ್ಲಿದೆ ನೋಡಿ ಆ ತುಳಸಿ ಕಟ್ಟೆ. ಆಗ ಇದ್ದಿದ್ದು ತುಳಸಿ ಕಟ್ಟೆ ಇಲ್ಲಿತ್ತು. ಈ ಜಾಗದಲ್ಲಿ ಇದ್ದಂತಹ ತುಳಸಿ ಕಟ್ಟೆನ ಇಲ್ಲಿಗೆ ತೊಗೊಂಬಂದು ಇಟ್ಟಿದ್ದಾರೆ. ಇವಾಗಲೂ ನೋಡಿ ಒಂದು ಸ್ವಲ್ಪ ಒಳಗಡೆಗೆ ಇದು ಮಾಡಿ ಕಾಂಕ್ರೀಟ್ ಹಾಕಿದ್ದಾರೆ. ಬಟ್ ಇದೇ ತುಳಸಿ ಕಟ್ಟೆ.
ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತಾ.
ಗೆಜ್ಜೆ ಕಾಲ್ಗಳ ಅಂತ ಬರುತ್ತಲ್ಲ, ಈ ಸೀನ್ ಬರೋದು ಇಲ್ಲೇನೆ. ನೀವು ಲಕ್ಷ್ಮೀ ಅಮ್ಮ ಅವ್ರು ನೋಡ್ಬೋದು, ಅವ್ರು ಹಿಂಗೆ ನಡ್ಕೊಂಡ್ ಬರ್ತಾ ಇರ್ತಾರೆ ಸೀರೆಯಲ್ಲಿ. ಹಿಂಗೆ ನಡ್ಕೊಂಬಂದು 3 ಸ್ಟೆಪ್ ಬರ್ತಾ ಇದ್ದಂಗೆನೆ ನೀವು ನೋಡ್ಬೋದು ನೆಕ್ಸ್ಟ್ ಇದರಲ್ಲಿ ಕೈನ ಹಿಂಗೆ ಇಟ್ಕೋತಾರೆ. ಕೈನ ಹಿಂಗೆ ಇಟ್ಕೊಂಡು ಅದರಲ್ಲಿ ಇದೆಲ್ಲ ಇದು ಮಾಡ್ತಾ ಇರುತ್ತೆ. ಈಗ ಇದೆಲ್ಲ ಅದರಲ್ಲೂ ಇದೆ ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ. ಅದರಲ್ಲಿ 2-3 ಸರಿ ಹಿಂಗಂದು ಸೀದಾ ಹಿಂಗೆ ಡೋರ್ ಓಪನ್ ಮಾಡ್ತಾರೆ. ಸೊ ಇವಾಗ ಏನು ಲಕ್ಷ್ಮೀ ಅಮ್ಮ ಅವರು ಗೇಟ್ ಇರುತ್ತಲ್ಲ, ಗೇಟ್ನ ಆ ಕಾಲು ತೋರಿಸ್ತಾರೆ. ಅದು ಗೇಟಿಂದ ಓಪನ್ ಮಾಡ್ತಾ ಇದ್ದಂಗೆ ಬಂದು ಪೂಜೆ ಸಾಮಾನ ಹಿಡ್ಕೊಂಡು ಇಲ್ಲಿ ನಿಂತಿರ್ತಾರೆ. ಅವರು anantnag ಅವರು ಅಲ್ಲಿ ಹಾಡಾಡ್ತಾ ಇರ್ತಾರೆ. ಸೊ ಅವ್ರು ಹಾಡಾಡ್ಬೇಕಾರೆ ಇವ್ರು ಇಲ್ಲಿ ನಿಂತಿದ್ದಾಗ ಸೀದಾ ಹಂಗೆ ಕಂಟಿನ್ಯೂಯೇಷನ್ ಬಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ತುಳಸಿ ಕಟ್ಟೆ ಇರುತ್ತೆ. ಈ ತುಳಸಿ ಕಟ್ಟೆಗೆ ನಮಸ್ಕಾರ ಮಾಡಿಕೊಂಡು ಸೀದಾ ಅವರು ಹೀಗೆ ಪಾಸ್ ಆಗ್ತಾರೆ. ಹೀಗೆ ಪಾಸ್ ಆದರೆ ಏನು ಗೊತ್ತಾ ಸ್ನೇಹಿತರೆ, ಅವರು ಈ ಕಡೆಯಿಂದ ಹೋಗಿ ಒಂದು ಸುತ್ತಾಕೊಂಡ್ಬರ್ಬೇಕಲ್ವ ದೇವಸ್ಥಾನ. ಆದರೆ ಸುತ್ತಾಕೊಂಬರೋದು ಆ ಹಾಡಲ್ಲಿಲ್ಲ. ಬಟ್ ಅವರು ನೆಕ್ಸ್ಟ್ ಕಂಟಿನ್ಯೂಯೇಷನ್ ನಾನು ಮತ್ತೊಂದು ಜಾಗ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಸೊ ನಾನು ಆಗಲೇ ಹೇಳ್ದಂಗೆ ಲಕ್ಷ್ಮೀ ಅಮ್ಮ ಅವರು ಅವ್ರೇನು ತುಳಸಿ ಕಟ್ಟೆಗೆ ನಮಸ್ಕಾರ ಮಾಡ್ಕೋತಾರಲ್ಲ, ನಮಸ್ಕಾರ ಮಾಡ್ಕೊಂಡು ದೇವಸ್ಥಾನ ಸುತ್ತಾಕಕ್ಕೆ ಅಂತ ಹೋಗ್ತಾರೆ. ಆದರೆ ಸೀನಲ್ಲಿ ಕಟ್ಟಾಗುತ್ತೆ. ಸೀನ್ ಕಟ್ಟಾದ್ಮೇಲೆ ನೀವು ನೋಡ್ಬೋದು ಅವ್ರು ಹೀಗೇನೆ ನಡ್ಕೊಂಬಂದು ಈ ಜಾಗದಲ್ಲೇ ನೀವು ನೋಡ್ಬೋದು ಈ ಇದು ಇದೆ ನೋಡಿ, ಆ ಗ್ರಿಲ್ಲು ಸಹ ಮ್ಯಾಚ್ ಆಗುತ್ತೆ. ಆ ಗ್ರಿಲ್ ಇದ್ದಾಗ ಇಲ್ಲಿ ನಿಂತ್ಕೊಂಡು ಅವರು ನಮಸ್ಕಾರ ಮಾಡ್ಕೋತಾರೆ. ಹಿಂಗೆ ಹಿಂಗೆ ನಮಸ್ಕಾರ ಮಾಡಿ ಹಿಂಗೆ ಕಾಪಾಡಪ್ಪ ಅಂದ್ಬಿಟ್ಟು ಹೀಗೆ ಪಾಸ್ ಆಗ್ತಾರೆ. ಹೀಗೆ ಪಾಸ್ ಆಗೋದು ನೀವು ಆ ಫ್ರೇಮಲ್ಲಿ ನೋಡ್ಬೋದು. ಹೀಗೆ ಪಾಸ್ ಆಗ್ತಾ ಇದ್ದಂಗೆ ಹೀಗೆ ಬಂದು ನೋಡಿದಾಗ ಮತ್ತೆ ಅಲ್ಲಿ anantnag ಅವರು ಮತ್ತು shankarnag ಏನಿರ್ತಾರೆ ಅವರು ಹಾಡನ್ನ ಹಂಗೆ ಕಂಟಿನ್ಯೂಯೇಷನ್ ಇರುತ್ತೆ ಅಲ್ಲಿ.
ಓಂ ಯೋ ದೇವಾನಾಂ ಪುರಸ್ತಾದಿಶ್ವಾದಿಕೋ ರುದ್ರೋಮಾಸಿ ಹಿರಣ್ಯಗರ್ಭಂ ದಶತ ಜಾಯಮಾನೋ. ಓಂ ಶ್ರೀ ಭಗವಾನ್ ಸೀತಾರಾಮಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ.
ಇದೇ ರೀತಿಯೇ ಲಕ್ಷ್ಮೀ ಅಮ್ಮ ಅವರು ಗಂಟೆ ಇದು ಮಾಡ್ತಾರಲ್ಲ, ಬಾರಿಸ್ತಾರಲ್ಲ, ಆ ಗಂಟೆ ಇದೇನೆ ಇಲ್ಲಿಗೆ ಹೊಡೆದು ಇದೇ ರೀತಿಯೇ ಇಲ್ಲಿ ಮಂಗಳಾರತಿ ತೊಗೊಂಡು ನೀವು ನೋಡ್ಬೋದು ಈ ಫ್ರೇಮಲ್ಲಿ ಈಗ ಇದನ್ನು ಬರುತ್ತೆ. ಮತ್ತು ಈ ಕಡೆ ಫೋಟೋಗಳು ಇರ್ತವೆ ನೋಡಿ. ಇವಾಗ ಒಂದೆರಡು ಫೋಟೋನ ಆ ಸೈಡ್ ಶಿಫ್ಟ್ ಮಾಡಿರ್ಬೋದು ಅಥವಾ ಅದು ಇಲ್ದಲೇ ಇರ್ಬೋದು, ಬಟ್ ಇಲ್ಲೊಂದೆರಡು ಫೋಟೋಸ್ ಇರುತ್ತೆ. ಅದೇ ರೀತಿ ಇಲ್ಲಿ ಗ್ರಿಲ್ಲೆಲ್ಲ ಇದೆ ನೋಡಿ, ಈ ಗ್ರಿಲ್ಲಿನೂ ಸಹ ಅವಾಗಿರುತ್ತೆ, ಬಟ್ ಇವಾಗ ಒಂದು ಸ್ವಲ್ಪ ಕವರ್ ಮಾಡಿದ್ದಾರೆ. ಇಲ್ಲೂ ಫೋಟೋಸ್ ಇದೆ, ಇಲ್ಲಿ ಮ್ಯಾಚ್ ಆಗುತ್ತೆ. ಆದರೆ ನಾನು ಇನ್ನೊಂದು ಹೇಳಬೇಕು, ಇವಾಗ ನನಗೆ ಗಂಟೆ ತೋರಿಸ್ದೆ ಮತ್ತು ದೇವ್ರ ಪೂಜೆ ಮಾಡೋದನ್ನು ತೋರಿಸ್ದೆ, ಬಟ್ ಪೂಜಾರಿಯವರು ನೀವಲ್ಲ ಅಲ್ಲ ಸರ್ ಅವಾಗಿದ್ದಿದ್ದು. ಆದರೆ ಅವರು ಇದ್ದಾರೆ, ಎಲ್ಲಿದ್ದಾರೆ ಸರ್ ಅವರು?
ಅದೇ ಗಣೇಶ ದೇವಸ್ಥಾನ.
ಗಣೇಶನ ದೇವಸ್ಥಾನ ಇಲ್ಲದೆ ಟೆಂಪಲ್ ಇದರಲ್ಲಿ ಇರುವಂತಹ ಗಣೇಶನ ದೇವಸ್ಥಾನದಲ್ಲಿ ಅವ್ರು ಇವತ್ತಿಗೂ ಆ ಹುಡುಗ ಇದ್ದಾರಲ್ಲ, ಆ ಹುಡುಗ ಬಂದು ಮಂಗಳಾರತಿ ಕೊಡ್ತಾರಲ್ಲ, ಆ ಹುಡುಗ ಈಗಲೂ ಇದೇ ದೇವಸ್ಥಾನದಲ್ಲೇ ಇದ್ದಾರೆ, ಅರ್ಚಕರಾಗಿದ್ದಾರೆ. ಅವ್ರನ್ನೂ ನಾನು ಮಾತಾಡಿಸ್ತೀನಿ, ಬನ್ನಿ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಲಕ್ಷ್ಮೀ ಅಮ್ಮ ಅವ್ರಿಗೆ ಆರತಿ ಕೊಟ್ಟಂತಹ ಒಬ್ಬರು ಚಿಕ್ಕ ಹುಡುಗ ಆ ಫ್ರೇಮಲ್ಲಿ ಇರ್ತಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ ಅಂತ. ಅವರು ನನ್ನ ಜೊತೆ ಇವಾಗಿದ್ದಾರೆ. ಅವ್ರು ಯಾರು ಅಲ್ಲ, ಇವರೇ ನೋಡಿ. ಈಗ ಸರ್ ನಿಮ್ಮ ಹೆಸರು?
ಸತ್ಯನಾರಾಯಣ.
ಸತ್ಯನಾರಾಯಣ ಅಂತ. ಸರ್, ಅವಾಗ ನೀವು ಲಕ್ಷ್ಮಿ ಅವ್ರಿಗೆ ಮಂಗಳಾರತಿ ಮಾಡಿ ಕೊಡ್ತೀರಲ್ಲ, ಅದೆಲ್ಲ ನೀವೇ ಅಲ್ವಾ?
ಹೌದು.
ಅವಾಗ ಎಷ್ಟು ಸರ್ ವಯಸ್ಸು ನಿಮಗೆ?
ನನಗೆ ಒಂದು 16 ಇರ್ಬೋದು.
15. ಇವಾಗ 16 ಇರ್ಬೋದು.
16 ಅವಾಗ. ಹೌದು.
ಅಂದರೆ ಇವಾಗ 42 ವರ್ಷ ಆಗಿದೆ ಅಂದರೆ ನಿಮ್ಗೆ ಒಂದು 60 ಆಗಿರುತ್ತೆ ಈಗ, 50,
58.
58 ವರ್ಷ. ಸರ್, ಅವಾಗ ನೀವು ಶೂಟಿಂಗ್ ಆದಾಗ ನೀವು ಇಲ್ಲೇ ಇದ್ರಿ ಅಲ್ವಾ?
ಹೌದು.
ಸೊ ಅದು ಕಟ್ಟೆ ಇದ್ದಿದ್ದಲ್ಲಿ ಸರ್, ಅದು ಹಾಡೆಲ್ಲ ಆಡ್ತಾ ಇರ್ತಾರಲ್ಲ, ಅದು
ಅಲ್ಲಿ ಹಾಕ್ಕೊಂಡ್ರು. ಅವಾಗ ಇದು ಇದಿಲ್ಲ, ಯಾವುದೇ ಗಡಕಂಬ ಇಲ್ಲ.
ಗರುಡಗಂಬ ಇರಲ್ಲ. ಹಾಂ, ಈ ತುಳಸಿ ಗಿಡ ಇತ್ತಲ್ಲ, ಇದು ನೋಡಿ, ಈ ತುಳಸಿ ಕಟ್ಟೆ ಅಲ್ಲಿತ್ತು.
ಈ ತುಳಸಿ ಗಿಡ ಇತ್ತು ಅಲ್ಲಿ ಸೆಂಟ್ರಿಗೆ, ಅಲ್ಲಿತ್ತು ಸೆಂಟ್ರಾಗೆ.
ಓಕೆ ಓಕೆ.
ಆವಾಗ ಹೋಮಗುಂಡ ಇಲ್ಲ, ಅಲ್ಲಿ ಸ್ಟೇಜ್ ಮಾಡಿಕೊಂಡ್ರು.
ಹಾಂ, ಹೋಮ್ ಕುಂಡದ ಹತ್ರ. ಹಾಂ ಹಾಂ,
ಹಾಂ, ಸ್ಟೇಜ್ ಮಾಡಿಕೊಂಡು ಅಲ್ಲೇ ಕುತ್ಕೊಂಡು ಅವರು
ಓಕೆ ಓಕೆ. ಸರ್, ನೀವು ಹೇಗೆ ಆ ಫಿಲಮ್ಗೆ ಬಂದ್ರಿ ಅಂದ್ರೆ ಆ ಸೀನಲ್ಲಿ ನೀವು ಹೆಂಗೆ ಎಂಟ್ರಿ ಆದ್ರಿ ಅಂತ? ನೀವು ಅಲ್ಲಿ ಅರ್ಚಕರ?
ಫಸ್ಟು ಇರೀ. ಹಾಂ, ನಾನು ಅರ್ಚಕ ಅಲ್ಲಿದ್ದೆ.
ಹಾಂ ಹಾಂ ಹಾಂ
ಅವರು ನಮ್ಮ ಮಾಮ. ನಮ್ಮ ದೇವಸ್ಥಾನಕ್ಕೆ ನನಗೆ ಚಿಕ್ಕ ವಯಸ್ಸಿಂದ ನಾನು ಅವ್ರ ಹತ್ರ ಇದ್ದಿದ್ದು.
ಹಾಂ, ಓಕೆ.
ಆವಾಗ ಅಲ್ಲಿ ಪೂಜೆ ಮಾಡಿಕೊಂಡು ಅಲ್ಲೇ ಇದ್ದೆ ನಾನು. ಅವಾಗ ಶೂಟಿಂಗ್ ಈ ಥರ ಬಂದು ಯಾರು ಶಂಕರ್ನಾಗು anantnag ಅವರು ಬರ್ತಾರೆ, ಇಲ್ಲಿ ಒಂದು ಶೂಟಿಂಗ್ ತಗೋಬೇಕು ನಾವು, ಈ ಥರ ಒಂದು ಹಾಡು ಇದೆ ನಮ್ಮ ಹತ್ರ ಅಂದ್ಬಿಟ್ಟು ನಮ್ಮ ಟ್ರಸ್ಟ್ನವ್ರು ಕೇಳಿದ್ರು.
ಹಾಂ, ಹ್ಞೂ,
ಅವಾಗ ಈ ಟ್ರಸ್ಟ್ ಅಲ್ಲ, ಬೇರೆ ಇತ್ತು.
ಬೇರೆಯವ್ರ ಟ್ರಸ್ಟ್. ಹಾಂ
ಅವ್ರು ಪರ್ಮಿಷನ್ ಕೊಟ್ಟಿದ ಮೇಲೆ ನಮ್ಮನ್ನು ಕೇಳಿದ್ರು.
ಹಾಂ ಹಾಂ
ನಾನು ಅಂದೆ, ಇಲ್ಲಪ್ಪ ಇನ್ನೊಬ್ಬರನ್ನ ನಾವು ಒಳಗಡೆ ಅಲೋ ಮಾಡಿಸಲ್ಲ, ಬೇಕಾದ್ರೆ ನಾನು ಮಾಡಿಕೊಡ್ತೀನಿ ಅಂದೆ.
ಹಾಂ ಹಾಂ
ಸರಿ ಅಂದ್ಬಿಟ್ಟು ಆಯಿತು ನೀವೇ ಮಾಡಿಕೊಡಿ ಅಂದರು.
ಹಾಂ ಓಕೆ, ಬೇರೆ ಯಾರನ್ನೂ ಬೇರೆಯವ್ರನ್ನ ಇಡಬೇಕು ಅಂತಿದ್ರು ಅರ್ಚಕರು, ಬಟ್ ನೀವು ಬಿಡಲ್ಲ ಅಂದರು.
ನಾನೇ ಮಾಡಿಕೊಟ್ಟೆ. ಅವ್ರ ಕಡೆಯವ್ರನ್ನ ಆ ಕಡೆ ಗರ್ಭಗುಡಿಯೆಲ್ಲ
ಅವ್ರ ಕಡೆಯವ್ರನ್ನ ಒಬ್ಬರು ಜೂನಿಯರ್ ಆರ್ಟಿಸ್ಟ್ನ ಇಡಬೇಕು ಅಂತಿರ್ತಾರೆ, ಬಟ್ ಇಲ್ಲ ಇಲ್ಲ ನಾವು ಮಾಡಂಗಿದ್ರೆ ಮಾತ್ರ ಅಲೋ ಮಾಡಲ್ಲ ಅಂದಾಗ ನೀವೇ ಪೂಜೆ ಮಾಡಿ ಅವ್ರಿಗೆ ಪ್ರಸಾದ ಎಲ್ಲ ತೊಗೊಂಬಂದು ಕೊಡೋದು ನೀವೇನೆ.
ಇಡಬೇಕು ಅಂದ್ಕೊಂಡಿದ್ರು. ಅಲೋ ಮಾಡಿಸ್ತೀವಿ ಅಂದ್ಬಿಟ್ಟು ನಾನೇ ಮಾಡಿದೆ. ಹೌದು ಹೌದೇ.
ಸರ್, ಆ ಲಕ್ಷ್ಮೀ ಬಾರಮ್ಮ ಅಂತಿದೆಯಲ್ಲ, ಆ ಲಕ್ಷ್ಮಿ ಅಲ್ಲಿ ಇದೆಯಲ್ಲ ಅದೇ ಲಕ್ಷ್ಮಿನ ಸೀತಮ್ಮನ್ನೇ ಲಕ್ಷ್ಮಿ.
ಈ ಸೀತಮ್ಮ ಈ ಕಡೆನ ಆಯಾ ಅವರು ಶಂಕರ್ನಾಗ್ ಅವರು anantnag ಅವರು ಲಕ್ಷ್ಮೀ ಬಾರಮ್ಮ ಅನ್ನೋವಾಗ ಆ ಇದನ್ನು ಬಂದು ಅವರು ಪ್ರಕಸ್ ಮಾಡಿದ್ರು.
ಹಾಂ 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 ಹ್ಞೂ ಅದೇ ಹಿಂಗೆ ವಿಡಿಯೋ ಹಿಂಗೆ ಮಾಡ್ತಾರೆ.
ಯಾರನ್ನ? ಸೀತಮ್ಮನ್ನ.
ಹಾಂ, ಸೀತಮ್ಮ.
ಕ್ಯಾಮ್ರಾನೇ ಆ ಅಮ್ಮನ್ನ ಇದು ಕೊಟ್ಟು ಲುಕ್ ಕೊಟ್ಟು ಅಮ್ಮನ್ನ ಇದು ಮಾಡ್ಕೊಂಡಿರೋ
ಹಾಂ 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 ಲಕ್ಷ್ಮಿ ಅಂತ ಮಾಡಿ ಸೀತಮ್ಮನ್ನ ತೋರಿಸ್ತಾರೆ. ಯಾವಾಗ ಅಲ್ಲಿ ಆ ಫಿಲಮ್ ಆ ಹಾಡಲ್ಲಿ ಇದೆಯಲ್ಲ ಸೀತಮ್ಮ ಅಂದ, ಅದು ಹಾಡು ಲಕ್ಷ್ಮೀ ಬಾರಮ್ಮ ಅಂದಾಗ ತೋರಿಸ್ತಾರಲ್ಲ, ಅದು ಅಲ್ಲಿರೋ ಸೀತಮ್ಮ.
ಸೀತಮ್ಮನ್ನ. ಹೌದು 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 ಹೌದು, ಸೀತಮ್ಮನ್ನ.
ಓ, ಹಂಗಾದ್ರೆ ಅದು ಲಕ್ಷ್ಮೀ ಬಾರಮ್ಮ ಅಂದ್ರೆ ಲಕ್ಷ್ಮೀ ದೇವರಲ್ಲ, ಸೀತಮ್ಮ ದೇವರು ಇರ್ತಾರೆ.
ಲಕ್ಷ್ಮಿ ಅಮ್ಮನೇ, ಸೀತಮ್ಮ ಅಮ್ಮನೇ ಅಲ್ವಾ?
ಎಲ್ಲ ಒಂದೇ, ಎಲ್ಲ ಒಂದೇ. ಓಕೆ, ಅದಕ್ಕೋಸ್ಕರ ಅದನ್ನೇ ತೋರಿಸಿದ್ದಾರೆ.
ಅದಕ್ಕೋಸ್ಕರ ಅಲ್ಲಿ ತೊಗೊಂಡಿದ್ದು.
ಸೊ ಇದು ಫಿಲಮ್ ಬಂದ್ಮೇಲೆ ನೀವೇನಾದರೂ ಥಿಯೇಟ್ರಲ್ಲಿ ಹೋಗಿ ನೋಡಿದ್ರಾ ಅಥವಾ ಬರೀ ಸುಮ್ಮನೆ ಆಗ್ಬಿಟ್ರಾ?
ಇಲ್ಲ ಇಲ್ಲ ಇಲ್ಲ, ನಾನು ಮನೆಯಲ್ಲೇ ನೋಡಿದೆ, ಮನೆಯಲ್ಲೇ ನೋಡಿದೆ.
ಮನೇಲಿ ಬಂದಾಗ ಮನೇಲಿ ನೋಡಿದ್ರಿ, ಥಿಯೇಟ್ರಲ್ಲಿ ರಿಲೀಸ್ ಆದಾಗ ಯಾರಾದರೂ ಬಂದು ಮಾತಾಡಿಸ್ತಾರ ಹಿಂಗೆ ನೀವೇನಾದು ಹುಡುಗ ಅಂತ ಯಾರಿಗಾದ್ರೂ ಗೊತ್ತಾ?
ಇಲ್ಲ ಅಲ್ಲ, ರೋಡಲ್ಲಿ ಅವಾಗ ನಾನು ಫಿಲ್ಮ್ ನೋಡ್ಕೊಂಬರ್ತಾರಲ್ಲ, ಅವಾಗ ಅಕ್ಕಪಕ್ಕ ಅವರು ನಾವು ಹೋಗ್ತಾ ಇರುವಾಗ ಇವ್ರು ಲಕ್ಷ್ಮಿಗೆ ಮಂಗಳಾರತಿ ಮಾಡಿಕೊಟ್ಟಿರೋರು ಅಂತ ಆ್ಯಕ್ಚುಲಾಗಿ ನೋಡ್ತಾ ಇದ್ರು.
ಹಾಂ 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 ಅವಾಗ ಗುರ್ತಿಸೋರಾ? ಹಾಂ ಹಾಂ ಹಾಂ
ಯಾಕೆಂದರೆ ಚಿಕ್ಕ ಹುಡುಗ ನಾನು ಅವಾಗ, ಇನ್ನೂ ಚಿಕ್ಕ ಹುಡುಗ. ಇಲ್ಲಿ ಫಿಲಿಮ್ಗೆ ಬರೋವಾಗ ಆವಾಗ ನನಗೆ ಎಷ್ಟು ವಯಸ್ಸು ಅಷ್ಟಿತ್ತು, ಇನ್ನೂ ಚಿಕ್ಕ ಹುಡುಗ.
ಹಾಂ
ಆಫ್ ನಿಕ್ಕರ್ ಚಡ್ಡಿ ಹಾಕ್ಕೊಂಡು ವಿಲ್ಸಂಗಡಲ್ಲಿ ಓಡಾಡ್ತಾ ಇದ್ದೆ ನಾನು, ಎಲ್ಲ ಓಡಾಡ್ತಾ ಇದ್ದೆ ನಾನು.
ಹಾಂ ಹಾಂ
ಇಲ್ಲಿ ಬರುವಾಗ ಅವಾಗ ಇತ್ತು. ಅದು ಇದಕ್ಕನ ಜಾಸ್ತಿ ಯಾವುದಂದರೆ ನಮ್ಮ ರಾಜ್ಕುಮಾರ್ ಮಗ ಅವ್ರದ್ದು ಇತ್ತಲ್ಲ, ಆ ಫಿಲಿಮ್ ಮಾಡಿದೆ ನಾನು,
ಹಾಂ ಹಾಂ ಯಾವುದು?
ಸಿರಬಾಂಧವ್ಯ.
ಶಿರಬಾಂಧವ್ಯ. ಓಕೆ. ಹಾಂ, ಡೈಲಾಗ್ ಅದರಲ್ಲಿ ಇದೆಯಾ?
ಅದರಲ್ಲಿ ಬಂದು ಡೈಲಾಗ್ ಕೊಟ್ಟರು ನನಗೆ. ಹಾಂ,
ಎಸ್, ಶಿರಬಾಂಧವ್ಯ ಸಿನಿಮಾದಲ್ಲೂ ಇವರೇ ನಟಿಸಿದ್ದಾರೆ, ಡೈಲಾಗ್ ಸಹ ಹೊಡೆದಿದ್ದಾರೆ. ಅದು ಯಾವಾಗ ಎಲ್ಲಿ ಅಂತ ನಾನು ಶಿರಬಾಂಧವ್ಯ ಸಿನಿಮಾದ ಶೂಟಿಂಗ್ ಬಗ್ಗೆನೇ ಮಾತಾಡ್ಬೇಕಾದ್ರೆ ಮುಂದಿನ ಎಪಿಸೋಡ್ಗಳಲ್ಲಿ ಇವರನ್ನೇ ಮತ್ತೊಮ್ಮೆ ಇಂಟರ್ವ್ಯೂ ಮಾಡಿ ನಿಮಗೆ ಅದನ್ನು ತೋರಿಸ್ತೀನಿ. ಈಗ ಇವರ ಇವತ್ತಿನ ಎಪಿಸೋಡ್ನ ಮುಂದುವರ್ಸೋಣ.
ನನಗೆ ಸ್ವಲ್ಪ ಡೈಲಾಗ್ ಕೊಟ್ಟರು. ಅವಾಗ ಅದು ಅವಾಗೂ ಕೇಳಿದ್ರು, ಬೇರೆಯವ್ರು ಇಡಬೇಕು ಅಂದ.
ಆವಾಗಲೂ ಬೇರೆ ಕೇಳೋ.
ಅವಾಗ ಇಲ್ಲ ಸರ್, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಂದರು.
ಹಾಂ ಹಾಂ
ಅವ್ರು ರಾಜ್ಕುಮಾರ್ ಮಗ ಅವರೇ ಇಲ್ಲಿ ಬಂದು ಇದು ಮಾಡ್ಕೊಂಡು ಹೋಗಿದ್ದು, ಅದರಲ್ಲೇ ಮಾಡಿದ್ದೀನಿ.
ಹಾಂ
ಆಮೇಲೆ ಬಂದು ತಾಳಿಯ ಭಾಗ್ಯ, ತಾಳಿಯದ ಭಾಗ್ಯ, ಹಾಂ, ಅದರಲ್ಲಿ ಬಂದು ಇವ್ರಿಗೆ ಸ್ವಲ್ಪ ಡೈಲಾಗ್ ಮಾಡಿದ್ದೀನಿ.
ಹಾಂ ತಾಳಿಯ ಭಾಗ್ಯ. ಹಾಂ ಹಾಂ ಓಕೆ, ಗೊತ್ತಿಲ್ಲ.
ಆ ಫಿಲಿಮ್ ರಿಲೀಸ್ ಆಯಿತೋ ಏನಾಯಿತೋ ಗೊತ್ತಿಲ್ಲ, ನಾನು ಎಷ್ಟೋ ಸತಿ ನೋಡಿದ್ದೀನಿ ಮೊಬೈಲಲ್ಲಿ, ಬಂದಿಲ್ಲ, ಸಿಕ್ಕಲಿಲ್ಲ.
ಹಾಂ ಹಾಂ, ಬಂದಿಲ್ಲ, ಸಿಕ್ಕಿಲ್ಲ. ಹಾಂ, ಶಿರಬಾಂಧವ್ಯದಲ್ಲಿ ಇದ್ದೀರಾ ನೀವು?
ಅದನ್ನು ಮಾಡಿದ್ದೀವಿ. ಸಿರಬಾಂಧವ್ಯ, NODI SWAMI NAVIRODE HEEGE, ಆ ಫಿಲಮಲ್ಲಿ ಎಲ್ಲಿದ್ದೀವಿ.
ಹಾಂ ಹಾಂ, ಇದ್ದೀರಾ. ಓಕೆ, ಒಳ್ಳೇದಾಗಲಿ ಸರ್, thank you.
Welcome.
ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು.
ಅವಾಗ ಇದಾಯಿತು, ಇಷ್ಟು ನಡೀತಿದೆ.
ಒಳ್ಳೇದಾಗಲಿ, thank you sir. ಹಾಂ, ಅದು okay, thank you sir, thank you very much.
ಇನ್ನೇನು.
So ಕೇಳಿದ್ರಲ್ಲ 42 ವರ್ಷದ ನಂತರ ಆ ಪೂಜಾರಿಗಳು ಹೇಗಿದ್ದಾರೆ ಅಂತ. ಸೊ ಇವ್ರನ್ನ ಮಾತಾಡ್ಸಿದ್ಮೇಲೆ ಇವಾಗ ನೆಕ್ಸ್ಟ್ ಸೀನ್ಗೆ ಹೋಗೋಣ ಬನ್ನಿ.
ಸೊ ಇದೇ ನಾನೇನು ಹೇಳಿದೆ, ಅಲ್ಲಿ ಹಾಡು ಕ್ಯಾರಿ ಆನ್ ಆಗುತ್ತೆ. ಲಕ್ಷ್ಮಿ ಅಮ್ಮ ಅವರು ಸೀದಾ ಬರೋದು ನಾಗರಕಟ್ಟೆಗೆ, ಅಂದರೆ ಈ ನಾಗರಕಟ್ಟೆಗೆ ಬರ್ತಾರೆ. ನೀವು ನೋಡ್ಬೋದು, ಆವಾಗಲೇ ನಾನು ಪ್ಯಾನ್ ಮಾಡೋದಲ್ಲ, ಆ ಪ್ಯಾನ್ ಮಾಡಿದಾಗ ಇಲ್ಲಿ ಲಕ್ಷ್ಮಿ ಅಮ್ಮ ಅವರು ದೇವರಿಂದ ಇಲ್ಲಿ ಬೊಟ್ಟಿರುತ್ತೆ, ಬೊಟ್ಟೆ ಎತ್ಕೊಂಡು ತಾಳಿಗಿಟ್ಕೊಂಡು ಏನು ಮಾಡ್ತಾರೆ, ನಮಸ್ಕಾರ ಮಾಡ್ಕೋತಾ ಇರ್ತಾರೆ. ನಿಮ್ಗೆ ಈ ಫ್ರೇಮಲ್ಲಿ ಇನ್ನೊಂದು ನೋಡ್ಬೋದು, ಇದು ಇವತ್ತಿಗೂ ಇದೆ ನೋಡಿ. ಇದು 42 ವರ್ಷ ಆಯಿತು ಸ್ನೇಹಿತರೆ, ಇವತ್ತಿಗೂ ನೋಡಿ. ಈಗ ನಾಗರಕಟ್ಟೆ ಒಂದು ಸ್ವಲ್ಪ ಇದಾಗಿದೆ, ಪ್ರಾಬ್ಲಮ್ ಆಗಿದೆ, ಇದೆಲ್ಲ ಒಂದು ಸ್ವಲ್ಪ ಬಿರುಕು ಬಿಟ್ಟಿದೆ. ಪೂಜೆಗಳು ಒಂದು ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ, ಬಟ್ ಇಲ್ಲೂ ಸಹ ನೀವು ನೋಡ್ಬೋದು. ಆದರೆ ಇದೇ ದೇವ್ರಿಗೇನೆ ಲಕ್ಷ್ಮೀ ಅಮ್ಮ ಅವರು ಪೂಜೆ ಮಾಡಿ ಹೀಗೆ ಎದ್ದ ಮೇಲೆ ಇದೇ ಫ್ರೇಮಲ್ಲಿ ಹೀಗೆ ಒಂದು 3 ಸರಿ ನಮಸ್ಕಾರ ಮಾಡಿ ಲಕ್ಷ್ಮೀ ಅಮ್ಮ ಅವರು ಏನು ಮಾಡ್ತಾರೆ, ಕೈ ಮುಗೀತಾ ಇರ್ಬೇಕಾರೆ ಈ ಫ್ರೇಮಲ್ಲಿ ಇದೆಲ್ಲ ಇದೆ ನೋಡಿ, ಇದೆಲ್ಲ ಇವತ್ತಿಗೂ ಇದೆ, ಅವತ್ತು ಇದೇ ರೀತಿನೇ ಇರುತ್ತೆ. ಇಲ್ಲಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಬಟ್ ಇನ್ನೊಂದೇನು ಹೇಳ್ಬೇಕು ಅಂದರೆ, ಈ ಮರ ಇದೆ ನೋಡಿ, 42 ವರ್ಷದ ಹಿಂದೆನೂ ಇದು ದೊಡ್ಡ ಮರ, ಈಗಲೂ ದೊಡ್ಡ ಮರ. ಎಷ್ಟು ವರ್ಷದ ಹಿಂದೆನೂ ನಮ್ಗೆ ಗೊತ್ತಿಲ್ಲ, ಬಟ್ ಈ ಮರ ಆ ಫ್ರೇಮಲ್ಲಿ ಕಾಣುತ್ತೆ ನೋಡಿ. ಇದೆಲ್ಲ ಆದಮೇಲೆ ಮತ್ತೆ ಸೀನ್ ಕಟ್ ಮಾಡಿದ್ರೆ ಲಕ್ಷ್ಮೀ ಅಮ್ಮ ಅವರು ಅಲ್ಲೇ ಹೋಗ್ತಾರೆ, ಅಲ್ಲಿ ಹಾಡು ಕ್ಯಾರಿ ಆನ್ ಆಗ್ತಾ ಇರುತ್ತೆ. ಅದು ಎಂಡಿಂಗ್ ಮೂಮೆಂಟಿಗೆ ಬಂದ್ಬಿಟ್ಟಿರುತ್ತೆ ಆ ಹಾಡು. ಆ ಹಾಡಿಗೆ ನಾವು ಮತ್ತೆ ಅಲ್ಲೇ ಹೋಗೋಣ ಬನ್ನಿ.
ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳ ಅಳಗಿರಿ ರಂಗನ.
ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಈ ಫ್ರೇಮಲ್ಲಿ ಮತ್ತೆ ಲಕ್ಷ್ಮೀ ಅಮ್ಮ ಅವರು ಏನಂದ್ರೆ ಆ ನಾಗರಕಟ್ಟೆಯಿಂದ ಬರ್ತಾರಲ್ಲ ಪೂಜೆ ಮಾಡಿಕೊಂಡು ಬಂದು ಸೀದಾ ಈ ಕಡೆ ಅನಂತ್ನಾಗು ಮತ್ತು ಶಂಕರ್ನಾಗ್ ಅವರು ಏನು ಹಾಡಾಡ್ತಾ ಇರ್ತಾರೆ, ಅವ್ರು ಬಂದು ಕೂತ್ಕೊಳ್ಳೋದು ಇದೇ ಜಾಗದಲ್ಲೇ. ನೀವು ಇನ್ನೊಂದು ನೋಡ್ಬೋದು, ಇವರು ಇದು ಕೂತಿದಾಗ ಇದೆಲ್ಲ ಫ್ರೇಮಲ್ಲಿ ಬರುತ್ತೆ ನೋಡಿ, ಈ ಫ್ರೇಮಲ್ಲಿ ಬರುತ್ತೆ. ಈ ಬೀಗನೂ ಅಷ್ಟೇ, ಈ ಲಾಕು ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಈ ಸೀನು ಸಹ ಇಲ್ಲೇ ನಡೆದಿರೋದು, ಇಲ್ಲೇ ಕೂತ್ಕೊಂಡಿರೋದು ಅನ್ನೋಕ್ಕೆ ಈ ಸೀನ್ ಕೂಡ ಸಾಕ್ಷಿ ಅಂತ ಹೇಳ್ತಾ ಇದಾಗ್ತಾ ಇದ್ದಂಗೆ ಈ ಹಾಡು ಮುಗೀತಾ ಬರ್ತಾ ಇರುತ್ತೆ. ಏನಂದರೆ ಲಕ್ಷ್ಮೀ ಬಾರಮ್ಮ ಅಂತಿರುತ್ತಲ್ಲ, ಸೊ ಈ ಸಾಂಗ್ ಮೂಲಕ ಅಲ್ಲಿ ಕೂತ್ಕೊಳ್ಳೋ ಮೂಲಕ ಲಕ್ಷ್ಮೀ ಅಮ್ಮ ಅವರು ಇಲ್ಲಿ ಹಾಡು ಬರೋ ತನಕ ಅದೇನಾಗುತ್ತೆ ಅಂದರೆ ಶಂಕರ್ನಾಗ್ ಅವ್ರಿಗೆ ಝೂಮ್ ಹೋಗುತ್ತೆ. ಝೂಮ್ ಹೋಗ್ತಾ ಇದ್ದಂಗೆ ಈ ಹಾಡು ಕಂಪ್ಲೀಟ್ ಆಗುತ್ತೆ. ಸೊ ಇದೆಲ್ಲ ನಡೆದಿರೋದು ಇದೇ ಹನುಮಂತನ ದೇವಸ್ಥಾನದಲ್ಲಿ. ಇದೇ ರಾಮ ಲಕ್ಷ್ಮಣ ಸೀತೆಯರು ಇರುವಂತಹ ಒಂದು ದೇವಸ್ಥಾನದಲ್ಲಿ ಅದೇ ಸೀತೆಯನ್ನೇ ಲಕ್ಷ್ಮಿ ಅಂತ ತೋರಿಸಿದ್ದಾರೆ. ಓಕೆ, ಇದೆಲ್ಲ ನಡೆಯುತ್ತೆ. ಆದರೆ ಇದೆಲ್ಲ ಆಗಿರೋದೆಲ್ಲಿ, ಇದೆಲ್ಲಿರೋದು ಈ ದೇವಸ್ಥಾನ? ಇದಕ್ಕೆ ಉತ್ತರ ಈಗ ಕೊಡ್ತೀನಿ ನೋಡಿ. ಇದಿರೋದು ನಮ್ಮ ಲಾಲ್ಬಾಗ್ ಇದೆಯಲ್ಲ ಅಲ್ಲಿ. ಈ ದೇವಸ್ಥಾನದ ಹೆಸರು ಶ್ರೀ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಲಾಲ್ಬಾಗ್, ಶ್ರೀ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಲಾಲ್ಬಾಗ್ ಅಂತ ಕೊಟ್ಟರೆ ಮ್ಯಾಪಲ್ಲಿ ಸೀದಾ ಕರ್ಕೊಂಬಂದು ಇದೇ ದೇವಸ್ಥಾನದ ಬಳಿ ಬರುತ್ತೆ. ತುಂಬ ಪವರ್ಫುಲ್ ಆದ ದೇವಸ್ಥಾನ, ಇದಕ್ಕೆ ತುಂಬ ಇತಿಹಾಸವಿದೆ. ನಮ್ಮ ಮೈಸೂರು ಮಹಾರಾಜರಿಗೂ ಈ ದೇವಸ್ಥಾನಕ್ಕೂ ಕನೆಕ್ಷನ್ ಇದೆ. ಏನ ಕನೆಕ್ಷನ್ನು, ಎಲ್ಲಿ, ಹೇಗೆ, ಇದನ್ನು ನಮಗೆ ಈ ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡಬೇಕು ಅನ್ನಿಸ್ತು. ಸೊ ಇದೇ ದೇವಸ್ಥಾನದ ಬಗ್ಗೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡಿದ್ದೀನಿ. ಹಾಗೆ ಅಲ್ಲ, ಇಲ್ಲಿ ಪೂಜೆ ಮಾಡಿರ್ತಾ ಇದ್ದಂತಹ ಅರ್ಚಕರೇ ಈ ದೇವಸ್ಥಾನದ ಒಂದು ಇತಿಹಾಸವನ್ನು ಹೇಳ್ತಾರೆ. ಸೊ ಅದೆಲ್ಲವನ್ನು ನಾನು ಮುಂದಿನ ಎಪಿಸೋಡ್ನಲ್ಲಿ ಮಾಡ್ತೀನಿ. ಆದರೆ ಈ ದೇವಸ್ಥಾನ ಇರೋದು ಒಂದು ಅದ್ಭುತವಾದ ಪ್ಲೇಸಲ್ಲಿ. ಯಾಕೆಂದರೆ ನಾವು ಕೋರ್ ಸಿಟಿಲಿದ್ರೂ ಈ ದೇವಸ್ಥಾನ ಒಂದು ಹಳ್ಳಿಲಿರೋ ಥರ ನಮಗೆ ಭಾಸವಾಗುತ್ತೆ. ಒಳಗಡೆ ಹೋಗ್ತಾ ಇದ್ದಂಗೆ ಆ ಪರಾಂಗಣ ಇರ್ಬೋದು, ಮತ್ತು ಇದಿರುತ್ತಲ್ಲ, ಅಂದರೆ ಆ್ಯಂಬಿಯನ್ಸು, ಅದು ಅಲ್ಲಿ ಹೋಗಿ ನೋಡೋಕ್ಕೆ ಚೆಂದ. ಸೊ ನೀವು ಮಿಸ್ ಮಾಡದೆ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ. ಇಲ್ಲಿ ಎಷ್ಟೆಲ್ಲ ಪವಾಡ ಆಗಿದೆ ಅಂತ ಅರ್ಚಕರ ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ನೀವೇನಾದರೂ ಸಮಯ ಸಿಕ್ಕಾಗ ಲಾಲ್ಬಾಗಲ್ಲಿರುವಂತಹ ಈ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇದಾಗಿತ್ತು ಇವತ್ತಿನ ಎಪಿಸೋಡ್. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ. ಹಾಗೆಯೇ ಮುಂದೆ ನಾನು ಯಾವ ಸಿನಿಮಾದ ಮಾಡಬೇಕು ಅಂತಲೂ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಹಾಗೆ subscribe ಆಗಿಲ್ಲ ಅಂದರೆ subscribe ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.